Kalpas Channelಗೆ ಎಲ್ಲರಿಗೂ ಸ್ವಾಗತ. ನಾನಿವತ್ತು ಗೋಧಿ ಹಿಟ್ಟಿನಿಂದ ಒಂದು ಒಳ್ಳೆ ರೆಸಿಪಿ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ, ಮಕ್ಕಳಿಗಂತೂ ತುಂಬ ಖುಷಿಯಾಗುತ್ತೆ. ನೋಡ್ಕೊಳ್ಳೋಣ ಬನ್ನಿ. ಅರ್ಧ ಕೆ ಜಿಯಷ್ಟು ಗೋಧಿ ಹಿಟ್ಟು ಇಟ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡ್ಬಿಟ್ಟು ಇದನ್ನು ಕಲಿಸ್ಕೋಬೇಕು. ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇದು ಗಟ್ಟಿಯಾಗಿರಬೇಕು, ಯಾವುದೇ ಕಾರಣಕ್ಕೂ ಚಪಾತಿ ಹಿಟ್ಟಿನ ಹದಕ್ಕಿರಬಾರ್ದು, ಇನ್ನೂ ಗಟ್ಟಿಯಾಗಿರಬೇಕು. ನೋಡಿ, ಎಲ್ಲ ಕಲಿಸ್ಕೊಂಡಿದ್ದೀನಿ, ಗಟ್ಟಿಯಾಗಿ ಕಲಿಸ್ಕೊಂಡಿದ್ದೀನಿ. ಸ್ವಲ್ಪ ಹೊತ್ತು ನಾದ್ಕೋಬೇಕಿದನ್ನು. ನಾದ್ಕೊಂಡ್ಬಿಟ್ಟು ಒಂದು ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ನೋಡಿ, ನಿಮಗೆ ತೋರಿಸ್ತೀನಿ ಎಷ್ಟು ಗಟ್ಟಿಯಾಗಿದೆ ಅಂತ. ಎಳೆದ್ರೆ ಈ ರೀತಿ ಬಂದುಬಿಡುತ್ತೆ ಕಿತ್ಕೊಂಡು. ಆವಾಗ ಗಟ್ಟಿಯಾಗಿದೆ ಅಂತ. ಸ್ವಲ್ಪ ಎಳೆದ್ರೆ ಒಂಥರ ಲೇಯರ್ ಥರ ಬಂದರೆ ಅದು ಗಟ್ಟಿಯಾಗಿಲ್ಲ ಅಂತ ಅರ್ಥ. ನೋಡಿ, ಇಷ್ಟು ಗಟ್ಟಿಯಾಗಿ ನಾನು ಇದನ್ನು ಕಲಿಸ್ಕೊಂಡಿದ್ದೀನಿ. ಒಂದು ಪಾತ್ರೆಯಲ್ಲಿ ನೀರಿಟ್ಕೊಂಡಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಕುದಿಯೋದಕ್ಕೆ ಬಿಡಬೇಕು. ಈಗ ನೋಡಿ, ಒಂದು ಚಕ್ಲಿ ಹೊರಳಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಶಾವಿಗೆದು ಚಿಕ್ಕ ಚಿಕ್ಕ ಹೋಲ್ ಬರುತ್ತೆ ಅಲ್ವಾ, ಖಾರ ಸೇವೆಲ್ಲ ಮಾಡ್ಕೊಳ್ತೀವಲ್ವ, ಆ ಥರ ಈ ಬಿಲ್ಲೆನ ಫಿಕ್ಸ್ ಮಾಡಿಬಿಟ್ಟು ಟೈಟ್ ಮಾಡ್ಕೊಂಡಿದ್ದೀನಿ ನೋಡಿ ಕೆಳಭಾಗದಿಂದ. ಇದು ಮೇಲ್ಗಡೆ ಭಾಗ. ಈಗ ನಾಲ್ಕು ಉಂಡೆ ಆಯಿತು. ಅದರಲ್ಲಿ ನಾನು ಚಪಾತಿ ಹಿಟ್ಟು ಕಲಿಸ್ಕೊಂಡಿದ್ನಲ್ವ, ಅದರಲ್ಲಿ ಆ ಉಂಡೆ ಒಂದನ್ನು ಚಕ್ಲಿ ಹೊರಳಿಗೆ ಹಾಕಿಬಿಟ್ಟು ಒಂದೊಂದೇ ಹಾಕ್ಕೊಳ್ಳಿ, ಜಾಸ್ತಿ ಬೇಡ. ನೋಡಿ, ಮೇಲ್ಭಾಗ ಈ ರೀತಿಯಾಗಿ ತಿರುವಿದ್ರೆ ಆಯಿತು. ಈಗ ನೀರಿಟ್ಕೊಂಡಿದ್ದೀನಿ, ತಣ್ಣೀರು. ಅದು ಇನ್ನೂ ಕೋಲ್ಡ್ ಆಗಲಿ ಅಂದ್ಬಿಟ್ಟು ಐಸ್ ಕ್ಯೂಬ್ಸ್ ಹಾಕ್ಕೊಂಡಿದ್ದೀನಿ ಅದಕ್ಕೆ. ಇವಾಗ ಗೋಧಿ ಹಿಟ್ಟಿನಿಂದ ನೂಡಲ್ಸ್ ಮಾಡ್ತಾಯಿದ್ದೀನಿ ನಾನು. ತುಂಬ ಟೇಸ್ಟಿಯಾಗಿ ಹಾಗೂ ಯಾವ ರೀತಿ ಇದನ್ನು ಮಾಡುವ ವಿಧಾನ ಯಾವ ರೀತಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಚಕ್ಲಿ ಒರಳಿಗೆ ಹಾಕ್ಕೊಂಡಿದ್ದೆ ಅಲ್ವಾ, ಅದು ತುಂಬ ಗಟ್ಟಿ ಇರೋದ್ರಿಂದ ಸ್ವಲ್ಪ ಟೈಟ್ ಆಗ ಅದರಿಂದ ಸ್ವಲ್ಪ ಈ ರೀತಿ ನೋಡಿ, ನಾನು ಲೂಸ್ ಆದಾಗ ಈ ರೀತಿ ತಿರುಗಿಬಿಟ್ಟು ಗಟ್ಟಿ ಮಾಡ್ಕೋಬೇಕು. ಗಟ್ಟಿ ಮಾಡಿಕೊಂಡು ಹಾಗೆ ಬಿಟ್ಟರೆ ನಿಮಗೆ ನೂಡಲ್ಸು ಇಲ್ಲಿ ಸ್ವಲ್ಪ ಹೊತ್ತು ಅದಾಗೆ ತಾನಾಗಿ ಕೆಳಗಡೆ ಬರುತ್ತೆ. ನೋಡಿ, ಕೆಳಗಡೆ ಬರ್ತಾ ಇದೆ ಅದು, ಆ ಥರ ಬರುತ್ತೆ. ಮತ್ತೆ ಲೂಸ್ ಆದಾಗ ಮತ್ತೆ ತಿರುವುಕೊಳ್ಳಿ, ಮತ್ತೆ ಸ್ವಲ್ಪ ಹೊತ್ತು ಹೀಗೆ ಇಟ್ಕೊಂಡ್ರೆ ನೋಡಿ ಮತ್ತೆ ಬರುತ್ತೆ, ಕೆಳಗಡೆ ಈ ರೀತಿ ಬರುತ್ತೆ. ಈ ರೀತಿ ಮಾಡಿಕೊಂಡ್ರೆ ನೀವು ನೂಡಲ್ಸ್ ಮಾಡೋದು ತುಂಬ ಈಸಿಯಾಗಿ ನೋಡಿ ಯಾವ ರೀತಿ ಕೆಳಗಿಳಿತಾ ಇದೆ ಅಂತ ಸ್ವಲ್ಪ ಸ್ವಲ್ಪನೇ ಇಳಿಯುತ್ತೆ. ಇದೇ ರೀತಿ ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಇದನ್ನು ನೀರೊಳಗೆ ಬಿಟ್ಕೋಬೇಕು. ಈಗ ನೀರು ಚೆನ್ನಾಗಿ ಕಾಯ್ದಿದೆ ನೋಡಿ. ಒಂದು ಟೇಬಲ್ ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಂಡು ಈ ನೂಡಲ್ಸ್ನ ಅದರೊಳಗೆ ನಾನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇಳಿಯತ್ತೆ. ಒಂದು ರೌಂಡು ಕ್ಲೀನಾಗಿ ಟೈಟ್ ಮಾಡಿದಾಗ ಲೂಸ್ ಇದ್ದಿದ್ದನ್ನು ಅದಾಗಿ ಇಳಿಯುತ್ತೆ. ಅದೇ ರೀತಿ ನಾನು ಮಾಡ್ಕೊಳ್ತಾ ಇದ್ದೀನಿ. ಇಲ್ಲ ಅಂದರೆ ಅದು ಸ್ವಲ್ಪ ಗಟ್ಟಿ ಇರೋದ್ರಿಂದ ನಮ್ಗಳಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಶಕ್ತಿ ಇರೋರು ಬೇಕಾದರೆ ಬಿಟ್ಕೋಬೋದು. ಆ ರೀತಿ ಇಳಿಯುತ್ತೆ ಅದು.
ನಾವು ಟೈಟ್ ಮಾಡಿದಾಗ ಆ ರೀತಿ ಇಳಿಯುತ್ತೆ. ಈಗ ಪೂರ್ತಿಯಾಗಿ ನಾನು ನೂಡಲ್ಸ್ನ ಇದರೊಳಗೆ ಬಿಟ್ಕೊಂಡಿದ್ದೀನಿ ನೋಡಿ. ಕತ್ರಿ ಸಹಾಯದಿಂದ ಕೊನೆಯಲ್ಲಿ ಕಟ್ ಮಾಡ್ತೀನಿ. ಇದನ್ನು ಐದು ನಿಮಿಷಗಳವರೆಗೆ ಬೇಯಿಸ್ಕೋಬೇಕಾಗತ್ತೆ. ಆವಾಗ ನೂಡಲ್ಸ್ ತುಂಬ ಚೆನ್ನಾಗಿ ನಮಗೆ ಬರುತ್ತೆ. ಈಗ ಬೇಯ್ತಾ ಇದೆ ನೋಡಿ, ಇದು ಎಳೆ ಎಳೆಯಾಗಿ ಎಷ್ಟೊಂದು ಚೆನ್ನಾಗಿ ನೋಡಿ, ಎಳೆ ಎಳೆಯಾಗಿ ತುಂಬ ಚೆನ್ನಾಗಿ ಬರುತ್ತೆ ಈ ನೂಡಲ್ಸ್. ಐದು ನಿಮಿಷ ಆಗಿದೆ. ಇವಾಗ ನಾನು ಇದನ್ನು ತೆಕ್ಕೊಳ್ತೀನಿ. ಕ್ಲೀನಾಗೆಲ್ಲ ತೆಕ್ಕೊಳ್ತಾ ಇದ್ದೀನಿ ನೋಡಿ. ನೀರೆಲ್ಲ ಕ್ಲೀನಾಗಿ ಇಳಿಸ್ಕೊಂಡ್ಬಿಟ್ಟು ಈ ನಾವು ಐಸ್ ಕ್ಯೂಬ್ ಹಾಕಿ ಇಟ್ಟಿದ್ವಲ್ವ ನೀರು, ಅದರೊಳಗೆ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಹಾಗೆ ಬಿಡಬೇಕು. ಅದನ್ನು ಸ್ವಲ್ಪ ಹೊತ್ತು ಬಿಟ್ಟು ಆದಮೇಲೆ ಇದನ್ನು ತೆಗಿತಾ ಇದ್ದೀನಿ. ಈ ರೀತಿ ಜಾಲಿ ಸಹಾಯದಿಂದ ತೆಕ್ಕೊಂಡ್ಬಿಟ್ಟು ನೀರನ್ನು ಕ್ಲೀನಾಗಿ ಇಳಿಸ್ಕೊಂಡ್ಬಿಟ್ಟು ನೋಡಿ ಹೀಗೆ ಹೋಲಿರೋ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಎಕ್ಸ್ಟ್ರಾ ನೀರೇನಾದರೂ ಇದ್ದರೆ ಕೆಳಗಡೆ ಒಂದು ಪಾತ್ರೆ ಇಟ್ಟಿದ್ದೀನಿ, ಅದರೊಳಗೆ ಇಳ್ಕೊಳ್ಳುತ್ತೆ. ಈಗ ಇನ್ನೂ ಒಂದನ್ನು ನಾನು ನೂಡಲ್ಸ್ ಇನ್ನೂ ಒಂದು ಉಂಡೆ ಈ ರೀತಿಯೇ ಬಿಟ್ಕೊಂಡ್ಬಿಟ್ಟು ಅದನ್ನು ಕೂಡ ತೆಗೆದು ಐದು ನಿಮಿಷ ಆದಮೇಲೆ ತೆಗೆದು ಈ ರೀತಿ ತಣ್ಣೀರಿಗೆ ಹಾಕ್ತಾಯಿದ್ದೀನಿ. ಈ ನೀರೇನಾದರೂ ಬಿಸಿ ಆದರೆ ನೀರು ಚೇಂಜ್ ಮಾಡ್ಕೊಳ್ಳಿ, ಮತ್ತೆ ತಣ್ಣೀರು ಹಾಕ್ಕೊಂಡು ಐಸ್ ಕ್ಯೂಬ್ ಹಾಕ್ಕೊಳ್ಳಿ. ಇಲ್ಲ ಅಂದರೆ ಐಸ್ ವಾಟರ್ನೇ ಹಾಕಿಬಿಟ್ಟು ನೀವು ಹಾಕ್ಕೊಂಡ್ರು ನಡೆಯುತ್ತೆ. ಈಗ ಸ್ವಲ್ಪ ಹೊತ್ತಾದಮೇಲೆ ತೆಗಿತಾ ಇದ್ದೀನಿ ನೋಡಿ, ತಣ್ಣಗಾದಮೇಲೆ. ಹೀಗೆ ನಾನು ಎಲ್ಲ ನೂಡಲ್ಸ್ಗಳನ್ನು ಕೂಡ ನಾಲ್ಕು ಉಂಡೆದು ಕೂಡ ಮಾಡಿ ಇಟ್ಕೊಂಡಿದ್ದೀನಿ. ಎಷ್ಟೊಂದು ಚೆನ್ನಾಗಿ ಬಂದಿದೆ ನೋಡಿ. ಮೂರು ಟೇಬಲ್ ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಉದುರು ಉದುರಾಗಿ ಇರುತ್ತೆ, ಒಂದಕ್ಕೊಂದು ಅಂಟೋದಿಲ್ಲ. ಈ ರೀತಿ ಮಾಡೋದ್ರಿಂದ ಕೈಯಲ್ಲಿ ಸ್ಮೂತಾಗಿ ಈ ರೀತಿ ಮಾಡಬೇಕು. ತುಂಬ ಒರಟಾಗಿ ಮಾಡಬೇಡಿ, ಎಲ್ಲ ಒಂಥರ ಮುರ್ಕೊಂಡ್ಬಿಡತ್ತೆ. ಈಗ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಮೂರು ಟೇಬಲ್ ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾಯ್ದ ನಂತರ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಮುಕ್ಕಾಲು ಟೀ ಸ್ಪೂನ್ನಷ್ಟು ಜೀರಿಗೆ. ಜೀರಿಗೆ ಸಿಡಿದ ನಂತರ ಒಂದು ದಪ್ಪ ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಈ ರೀತಿ ಫ್ರೈ ಮಾಡಿಬಿಟ್ಟು ಅದರ ಜೊತೆಗೇ ಒಂದು ಕ್ಯಾರೆಟನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಸಿರು ಮೆಣಸಿನಕಾಯಿ ಮೂರು ಅದನ್ನು ಕೂಡ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ಈರುಳ್ಳಿ ಕೆಂಪಗಾಗೋವರೆಗೆ ನಾವು ಫ್ರೈ ಮಾಡ್ಕೋಬೇಕು. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಯ್ತಲ್ವ ಈರುಳ್ಳಿ. ಈ ಟೈಮಲ್ಲಿ ಕ್ಯಾಪ್ಸಿಕಮ್ ಹಾಕ್ಕೊಳ್ತಾ ಇದ್ದೀನಿ. ದೊಣ್ಣೆ ಮೆಣಸಿನಕಾಯಿ ಒಂದು ದೊಣ್ಣೆ ಮೆಣಸಿನಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡು ಅದು ಕೂಡ ಫ್ರೈ ಆದ ನಂತರ ಶುಂಠಿ ಹಾಗೂ ಬೆಳ್ಳುಳ್ಳಿಯನ್ನು ತುರಿದು ಬಿಟ್ಟು ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ತಿನ್ನಲ್ಲ ಅನ್ನೋರು ಖಂಡಿತವಾಗಿ ಹಾಕ್ಕೋಬೇಡಿ, ಹಾಗೆ ಚೆನ್ನಾಗಿರುತ್ತೆ. ಈಗ ಅದರ ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಡ್ಬಿಟ್ಟು ಮುಕ್ಕಾಲು ಟೀ ಸ್ಪೂನು ಖಾರದ ಪುಡಿ, ಒಂದು ಟೀ ಸ್ಪೂನ್ ಧನಿಯಾ ಪುಡಿ, ಅರ್ಧ ಟೀ ಸ್ಪೂನು ಅರಿಶಿಣದ ಪುಡಿ ಹಾಕ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ತೀನಿ. ಖಾರದ ಪುಡಿ ನಿಮ್ಮ ಖಾರಕ್ಕೆ ತಕ್ಕ ಹಾಗೆ ಹಾಕ್ಕೊಳ್ಳಿ. ಟೊಮೆಟೊ ಮೂರನ್ನು ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪ್ಪು ಹಾಕ್ಕೊಂಡಿದ್ದೀನಿ. ಅದನ್ನು ತುಂಬ ಟೊಮೆಟೊ ಮ್ಯಾಶ್ ಆಗಬಾರ್ದು, ಸ್ವಲ್ಪ ಬೇಂದರೆ ಸಾಕಾಗತ್ತೆ ಟೊಮೆಟೊ. ಸ್ವಲ್ಪ ಹೊತ್ತು ಈ ರೀತಿ ಬಾಡಿಸ್ಕೊಳ್ತಾ ಇದ್ದೀನಿ ನೋಡಿ.
ಇದು ನಾವು ನೂಡಲ್ಸ್ ಬೇಯಿಸ್ಕೊಂಡ್ವಲ್ವ, ಆ ನೀರು ಸ್ಟಾರ್ಚ್, ಅದನ್ನು ನಾನು ವೇಸ್ಟ್ ಮಾಡ್ತಾಯಿಲ್ಲ, ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಪೂರ್ತಿಯಾಗಿ ಎಲ್ಲ ಹಾಕ್ಕೊಂಡೆ. ನೀವು ನೂಡಲ್ಸ್ ಬೇಯಿಸುವಾಗ ನೀರು ಸಾಕಾಗದೇ ಇದ್ದರೆ ಸ್ವಲ್ಪ ನೀರಲ್ಲಿ ಖಂಡಿತವಾಗಿ ಬೇಯಿಸಬೇಡಿ, ಮತ್ತೆ ನೀರನ್ನು ಹಾಕ್ಕೊಂಬಿಟ್ಟು ಬೇಯಿಸ್ಕೊಳ್ಳಿ. ಇಲ್ಲ ಅಂದರೆ ಅದು ಒಂಥರ ಚೆನ್ನಾಗಿ ಬರೋದಿಲ್ಲ ನೂಡಲ್ಸು. ಈಗ ನೋಡಿ, ನಾನು ಒಂದು ಟೇಬಲ್ ಸ್ಪೂನಿನಷ್ಟು ಮ್ಯಾಗಿ ಮಸಾಲ ಹಾಕ್ಕೊಂಡಿದ್ದೀನಿ. ಅದಿಲ್ಲ ಅಂದರೆ ಪಾಸ್ತಾ ಮಸಾಲ ಕೂಡ ಹಾಕ್ಕೋಬೋದು. ಅದು ಇಲ್ಲ ಅಂದರೆ ಚಿಕನ್ ಮಸಾಲ ಎಲ್ಲ ಇರುತ್ತೆ ಅಲ್ವಾ ಮನೆಯಲ್ಲಿ, ಕೆಲವ್ರ ಮನೆಯಲ್ಲಿ, ಅದನ್ನು ಕೂಡ ಹಾಕ್ಕೋಬೋದು. ಯಾವುದೂ ಇಲ್ಲ ಅಂದರೆ ಜೀರಿಗೆ ಪುಡಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಅರ್ಧ ಸ್ಪೂನಿನಷ್ಟು ಹಾಕ್ಕೊಳ್ಳಿ. ಈಗ ನೋಡಿ, ನಾನು ಮಾಡಿಕೊಂಡಂತಹ ನೂಡಲ್ಸ್ ಎಲ್ಲ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನಿಧಾನವಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು, ತುಂಬ ರಫ್ ಮಾಡಬೇಡಿ, ಸ್ವಲ್ಪ ಹೀಗೆ ಅಂದರೆ ಸಾಕಾಗುತ್ತೆ. ನೋಡಿ, ಈ ಥರ ಸ್ಮೂತಾಗಿ ಈ ರೀತಿ ಮಾಡ್ಕೊಳ್ಳಿ, ತುಂಡಾಗಬಾರ್ದದು. ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇದನ್ನು ಕುದಿಯೋದಕ್ಕೆ ಬಿಡಿ, ಒಂದು ಎರಡರಿಂದ ಮೂರು ನಿಮಿಷ ಕುದ್ರೆ ಸಾಕು, ಜಾಸ್ತಿ ಕುದಿಸೋದೇನು ಬೇಡ. ಕುದೀತಾ ಇದೆ ನೋಡಿ. ಇವಾಗ ಕುದಿಯುವಾಗ ತಳಭಾಗದಿಂದ ಸ್ವಲ್ಪ ಹೀಗೆ ಮಾಡ್ಕೊಳ್ಳಿ. ಏನಾದರೂ ನಾವು ಪುಡಿಗಳು ಹಾಕಿರ್ತೀವಲ್ವ, ತಳ ಹಿಡಿಯುತ್ತೆ ಅಂದ್ಬಿಟ್ಟು ಅಷ್ಟೇ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಇವಾಗ ನೂಡಲ್ಸ್ ರೆಡಿ ಆಯಿತು. ತುಂಬ ಟೇಸ್ಟಿಯಾದಂತಹ ಮಸಾಲ ನೂಡಲ್ಸ್ ಇವಾಗ ರೆಡಿ ಆಯಿತು. ನಾನು ಇದನ್ನು ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. ಸೌಟಿನಿಂದ ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣುತ್ತೆ ನೂಡಲ್ಸ್. ನೋಡಿ, ಅದೇನೂ ಆಗಿಲ್ಲ, ಹಾಗೇ ಇದೆ. ಎಷ್ಟೊಂದು ಚೆನ್ನಾಗಿದೆ ನೋಡಿ. ನಾನು ಮಾಡಿದ ಮೆಥಡಲ್ಲೇ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿ ಕೂಡ ಇರುತ್ತೆ. ಸ್ವಲ್ಪ ಮೇಲ್ಗಡೆಯಿಂದ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಮಸಾಲ ನೂಡಲ್ಸ್ ರೆಡಿಯಾಗಿದೆ. ಒಂದು ಸ್ಪೂನ್ನಲ್ಲಿ ತೆಗೆದುಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಸಖತ್ತು ಟೇಸ್ಟಿಯಾಗಿರುತ್ತೆ. ಖಂಡಿತವಾಗಿ ಎಲ್ಲರೂ ಟ್ರೈ ಮಾಡಿ. ನಿಮಗೆಲ್ಲ ಈ ರೆಸಿಪಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರೂ ಮರೆಯಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು.